ಈ ವರ್ಷ ದೀಪಾವಳಿಯನ್ನು ಅಕ್ಟೋಬರ್ 20ರಂದು ಆಚರಿಸಬೇಕಾ ಅಥವಾ 21ರಂದು? ಗೊಂದಲದಲ್ಲಿದ್ದೀರಾ? ಈ 5 ದಿನಗಳ ದೀಪಗಳ ಹಬ್ಬದ ಎಲ್ಲಾ ರಹಸ್ಯಗಳನ್ನು ತಿಳಿಯಲು ಈ ವಿಡಿಯೋ ನೋಡಿ. ದೀಪಾವಳಿಯು ದೀಪಗಳ ಹಬ್ಬವಾಗಿದೆ. ಆದರೆ ಈ ಉತ್ಸವವು ಒಂದು ದಿನದಲ್ಲ, ಬದಲಿಗೆ 5 ದಿನಗಳವರೆಗೆ ಆಚರಿಸಲಾಗುತ್ತದೆ. ಇದು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಿಂದ ಪ್ರಾರಂಭವಾಗಿ ಕಾರ್ತಿಕ ಶುಕ್ಲ ಪಕ್ಷದ ದ್ವಿತೀಯ ತಿಥಿಯಂದು ಭಾಯಿದೂಜ್ನೊಂದಿಗೆ ಸಮಾಪ್ತಿಯಾಗುತ್ತದೆ. ಈ 5 ದಿನಗಳ ಹಬ್ಬವು ಧನತೇರಸ್ನೊಂದಿಗೆ ಆರಂಭವಾಗುತ್ತದೆ. ಈ ವರ್ಷ ಹಿಂದೂಪಂಚಾಂಗದ ಪ್ರಕಾರ ದೀಪಾವಳಿಯನ್ನು ಅಕ್ಟೋಬರ್ 20ರಂದು ಆಚರಿಸಲಾಗುವುದು. ಆದರೆ ಪ್ರತಿ ವರ್ಷದಂತೆ ಈ ವರ್ಷವೂ ದೀಪಾವಳಿಯ ತಿಥಿಯ ಬಗ್ಗೆ ಜನರಲ್ಲಿ ಗೊಂದಲವಿದೆ. ದೀಪಾವಳಿಯನ್ನು ಅಕ್ಟೋಬರ್ 20ರಂದು ಆಚರಿಸಬೇಕೇ ಅಥವಾ ಅಕ್ಟೋಬರ್ 21ರಂದು ಆಚರಿಸಬೇಕೆಂದು. ಏಕೆಂದರೆ ಈ ಬಾರಿ ಕಾರ್ತಿಕ ಮಾಸದ ಅಮಾವಾಸ್ಯೆ ತಿಥಿಯು 2 ದಿನಗಳವರೆಗೆ ಇರಲಿದೆ. ಅಮಾವಾಸ್ಯೆ ತಿಥಿಯು ಅಕ್ಟೋಬರ್ 20 ಸೋಮವಾರದಂದು ಸಂಜೆ 3:45ರಿಂದ ಪ್ರಾರಂಭವಾಗಿ ಮರುದಿನ ಅಕ್ಟೋಬರ್ 21 ಮಂಗಳವಾರದಂದು ಸಂಜೆ 5:84ಕ್ಕೆ ಮುಕ್ತಾಯವಾಗಲಿದೆ. ದೀಪಾವಳಿಯಂದು ಸೂರ್ಯಾಸ್ತದ ನಂತರ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಆದ್ದರಿಂದ ಈ ವರ್ಷ ಹೆಚ್ಚಿನ ಕಡೆಗಳಲ್ಲಿ ದೀಪಾವಳಿಯನ್ನು ಅಕ್ಟೋಬರ್ 20ರಂದೇ ಆಚರಿಸಲಾಗುವುದು. ಆದರೆ ಸೂರ್ಯೋದಯದ ವ್ಯಾಪಿನಿ ಅಮಾವಾಸ್ಯೆ ತಿಥಿಯಲ್ಲಿ ದೀಪಾವಳಿಯನ್ನು ಆಚರಿಸಲು ಇಚ್ಛಿಸುವವರು ಅಕ್ಟೋಬರ್ 21ರಂದು ಆಚರಿಸಬಹುದು. ಲಕ್ಷ್ಮೀ ಪೂಜೆಗಾಗಿ ಅಕ್ಟೋಬರ್ 20ರಂದು ಸಂಜೆ 7:08ರಿಂದ ರಾತ್ರಿ 8:18ವರೆಗಿನ ಸಮಯ ಶುಭವಾಗಿರುತ್ತದೆ. ಈ ದಿನ ಪ್ರದೋಷ ಕಾಲವು ಸಂಜೆ 5:46ರಿಂದ ರಾತ್ರಿ 8:18ರವರೆಗೆ ಇರಲಿದೆ. ಈ ಮುಹೂರ್ತದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. 5 ದಿನಗಳವರೆಗೆ ನಡೆಯುವ ದೀಪಾವಳಿ ಉತ್ಸವದ ಮೊದಲ ದಿನವು ಅಕ್ಟೋಬರ್ 18 ಶನಿವಾರವಾಗಿದ್ದು, ಈ ದಿನ ಧನತ್ರಯೋದಶಿ ಅಥವಾ Dhanteras ಹಬ್ಬವನ್ನು ಆಚರಿಸಲಾಗುವುದು. ಧನತೇರಸ್ನಂದು ಖರೀದಿಗಾಗಿ ಅಕ್ಟೋಬರ್ 18ರಂದು ಮಧ್ಯಾಹ್ನ 12:18ರಿಂದ ಮರುದಿನ ಅಕ್ಟೋಬರ್ 19ರಂದು ಮಧ್ಯಾಹ್ನ 1:51ರವರೆಗಿನ ಶುಭ ಮುಹೂರ್ತವಿದೆ. ಈ ಸಮಯದಲ್ಲಿ ನೀವು ಧನತೇರಸ್ನ ಖರೀದಿಯನ್ನು ಮಾಡಬಹುದು. ಎರಡನೇ ದಿನವು ಅಕ್ಟೋಬರ್ 20 ಸೋಮವಾರವಾಗಿದ್ದು, ಈ ದಿನ ನರಕಚತುರ್ದಶಿ ಮತ್ತು ದೀಪಾವಳಿಯನ್ನು ಆಚರಿಸಲಾಗುವುದು. ಇದನ್ನು ಚಿಕ್ಕ ದೀಪಾವಳಿ ಅಥವಾ ರೂಪಚೌದಸ್ ಎಂದೂ ಕರೆಯಲಾಗುತ್ತದೆ. ನರಕ ಚತುರ್ದಶಿಯಂದು ಬೆಳಗ್ಗೆ ತಿಲ ಮತ್ತು ಎಣ್ಣೆಯ ಉಪಟನವನ್ನು ಹಚ್ಚಿ ಸ್ನಾನ ಮಾಡುವ ಸಂಪ್ರದಾಯವಿದೆ. ಇದನ್ನು ಅಭ್ಯಂಗ ಸ್ನಾನ ಎಂದು ಕರೆಯಲಾಗುತ್ತದೆ. ಈ ದಿನ ಸಂಜೆ ದೀಪಾವಳಿಯನ್ನು ಆಚರಿಸಲಾಗುವುದು. ನಾಲ್ಕನೇ ದಿನವು ಗೋವರ್ಧನ ಪೂಜೆಯಾಗಿದ್ದು, ಇದನ್ನು ಕಾರ್ತಿಕ ಮಾಸದ ಶುಕ್ಲಪಕ್ಷದ ಪ್ರತಿಪದ ತಿಥಿಯಂದು ಆಚರಿಸಲಾಗುವುದು. ಅಕ್ಟೋಬರ್ 22ರಂದು ಗೋವರ್ಧನ ಪೂಜೆಯನ್ನು ಮಾಡಲಾಗುವುದು. ಇದನ್ನು ಅನ್ನಕೂಟ ಎಂದು ಕರೆಯಲಾಗುತ್ತದೆ. ಐದನೇ ದಿನವು ಕಾರ್ತಿಕ ಶುಕ್ಲಪಕ್ಷದ ದ್ವಿತೀಯ ತಿಥಿಯಾದ ಅಕ್ಟೋಬರ್ 23 ಗುರುವಾರವಾಗಿದೆ. ಈ ದಿನ ಸಹೋದರಿಯರು ತಮ್ಮ ಸಹೋದರನ ಹಣೆಗೆ ತಿಲಕವನ್ನು ಹಚ್ಚಿ ಒಣಗಿದ ಗೋಲಾವನ್ನು ಉಡುಗೊರೆಯಾಗಿ ನೀಡುತ್ತಾರೆ. ಬದಲಿಗೆ ಸಹೋದರರು ತಮ್ಮ ಸಹೋದರಿಯ ರಕ್ಷಣೆಯ ವಚನವನ್ನು ನೀಡುತ್ತಾರೆ. ಮಾಹಿತಿ ಇಷ್ಟ ಆದರೆ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.